ಇದ್ರೆ ನೀವು ಹೇಳೋ ಪ್ರಕಾರ ಫಸ್ಟ್ ಅದು ಕ್ಲಿಯರ್ ಮಾಡಿ ನೆಕ್ಸ್ಟ್ ಮಾಡುವಂತದ್ದು.
ಈ ಮಂತ್ ಎಂಡ್ ಮಾಡಿಸ್ಕೊಡ್ತೀವಿ.
ಮತ್ತೆ ಅಷ್ಟು ಟೈಮ್ ಯಾಕೆ ಬೇಕಾಗುತ್ತೆ ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್ವೇಸ್ ಅಂದ್ರೆ ಇದು ಅಂದರೆ
ನಮ್ಮಲ್ಲಿ ಎಷ್ಟು ಜನ ಸರ್ವೇಸ್ ಇದ್ದಾರೆ? GS, LS.
ನಮ್ಮ ತಾಲೂಕು ಸರ್ವೆ ಒಬ್ಬೊಬ್ರು ಇದ್ದಾರೆ ಮ್ಯಾಮ್. ಈಗ ಉಳ್ಕಿದ್ದು ಬೇರೆ ಸರ್ವೆ ಹಾಕಿ ಮ್ಯಾಮ್.
ಅವ್ರ ಅಪ್ಲಿಕೇಶನ್ ಯಾವಾಗ ಕೊಟ್ಟಿದ್ದಾರೆ? ಡೇಟ್ ಆಫ್ ಅಪ್ಲಿಕೇಶನ್ ಏನಿದೆ ಹೇಳಿ ADLR ಅವರೇ. ನಮ್ಮಲ್ಲಿ ಸರ್ವೇಯರ್ಸ್ ಇಲ್ಲ ಅಂತ ನೀವು ಅಂತ ಹಿರಿಯರನ್ನು ನೀವು ತಿರುಗಾಡಿಸ್ತೀರಾ? 1/7/19 ಇಂದ ಕೇಳ್ತಿದ್ದಾರೆ ಇವರು. ನಿಮಗೆ 3-4 ಇಯರ್ಸ್ ವರೆಗೆ ಸರ್ವೇಯರ್ ಸಿಗುದಿಲ್ವಾ?
ಮಾಡಿಸಿ ಮ್ಯಾಮ್, 15 ಡೇಸ್ ಮಾಡಿಸಿ.
ಇಲ್ಲ, ಗ್ರಾಮದ ಬಸ್ಸದಲ್ಲಿ ಶಿಥಿಲಗೊಂಡಿದ್ದು ಲಭ್ಯವಿರುವುದಿಲ್ಲ ಅಂತ ಹಾಕ್ತೀರಾ, ಏನಂತ?
ಅಂದರೆ ಓಲ್ಡ್ ಅದು ಒಂದು 7 to 8 years ಆಯ್ತು ಮ್ಯಾಮ್ ಅದು.
ಸಿ ಕರೆಕ್ಟ್, ನಕಲು ಕೊಡಕ ಆಗೋದಿಲ್ಲ ಅಂತ ನೀವು ಹಿಂಬರ ಕೊಟ್ಟಿದ್ರಿ, 4 ಇಯರ್ಸ್ ಆಯ್ತು. You still want them to wait? ಟಿಪ್ಪಣಿ ಮಾಡ್ಕೊಡಕ್ಕೆ ಏನಾದ್ರೂ ಇದೆಯಾ? ಟಿಪ್ಪಣಿ ಮಿಸ್ ಆದ್ರೆ ನೀವೇನ್ ಕಾಪಿ ಮಾಡ್ಕೊಡಲ್ವಾ?
ಇಲ್ಲ ಮ್ಯಾಮ್, ಅಂದರೆ ಒಟ್ಟು ಫೀಲ್ಡಿಗೆ ಹೋಗಿ ಮತ್ತೆ ಮಾಡ್ಕೊಳ್ಳಿ.
ಅದನ್ನೇ ಹೇಳ್ತಾ ಇರೋದು, ಫೀಲ್ಡ್ ಹೋಗಿ ಮಾಡ್ಕೊಡಲ್ವಾ?
ಮಾಡಿಸಿ.
ಮತ್ತೆ ಅದಕ್ಕೆ ಎಷ್ಟು ದಿನ ಬೇಕು? 4 ವರ್ಷ ಬೇಕಾ?
ಇಲ್ಲ, ಒಂದು
ಹೈಟ್ಸ್ ಆಫ್ ನೆಗ್ಲಿಜೆನ್ಸ್ ಇದು ADLR ಅವರೇ.
ಮಾಡಿಸಿ.
ಇಮಿಡಿಯೇಟ್ ಅವ್ರಿಗೆ ಮಾಡಿಸ್ಕೊಡಿ ಅದನ್ನು. ಫೀಲ್ಡ್ ಸರ್ವೆ ಅವ್ರಿಗೆ ಕಳ್ಸ್ಕೊಟ್ಟು ವಿತ್ ಇನ್ ಅ ವೀಕ್ ಟೈಮ್ ಅಲ್ಲಿ ಮಾಡ್ಕೊಡಿ.
ಓಕೆ.